ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು AKSSA ಸಂಘಟನೆಯಿಂದ ಧಾರವಾಡದಲ್ಲಿ ಪ್ರತಿಭಟನೆ ಮಾಡಿದ್ವಿ. ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ನಾವು ಸರ್ಕಾರಕ್ಕೆ ಒಂದು ವಾರ ಗಡುವು ಕೊಟ್ಟಿದ್ವಿ, ಒಂದು ವಾರದಲ್ಲಿ ವಯೋಮಿತಿ ಎಚ್ ಎಸ್ ಸಿ ನೇಮಕಾತಿ ಪ್ರಾರಂಭ ಮಾಡಿವಿ ಅಂತೇಳಿ. ಇಲ್ಲಿವರೆಗೂ ಸುಮಾರು ಹತ್ತು ದಿನ ಆದ್ರೂ ಒಂದು ನೋಟಿಫಿಕೇಶನ್ಸ್ ಮಾಡಿಲ್ಲ. ಮತ್ತೆ ವಯೋಮಿತಿ ನಾವು ಕೇಳಿದ್ದು ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್, ಅವ್ರು ಸರ್ಕಾರ ಮಾಡಿರೋದು ಬರೀ ಮೂರು ವರ್ಷ. ನೆಕ್ಸ್ಟ್ ಒಂಬತ್ತನೇ ತಾರೀಕು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ಐದು ವರ್ಷ ವಯೋಮಿತಿ ಜಾಸ್ತಿ ಮಾಡಿ ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಿಲ್ಲ ಅಂತಂದ್ರೆ ನಾವು ವಿಜಯಪುರದಲ್ಲಿ ಹದಿನಾರನೇ ತಾರೀಕು ಪ್ರತಿಭಟನೆಗೆ ನಾವು ಎಲ್ಲ ಸಿದ್ಧತೆ ನಡೆಸಿದೀವಿ. ಪೊಲೀಸ್ ಪರ್ಮಿಷನ್ ತಗೊಂಡು ನಾವು ಹದಿನಾರನೇ ತಾರೀಕು ಗುರುವಾರ ಎಲ್ಲ ಅಂದ್ರೆ ಸರ್ಕಾರ ಈಗಲೇ ಎಚ್ಚೆತ್ಕೊಬೇಕು. ಎಲ್ಲ ವಿದ್ಯಾರ್ಥಿಗಳು ಸೇರ್ಕೊಂಡು ನಾವು ಧಾರವಾಡದಲ್ಲಿ ಏನು ನಾವು ಪ್ರತಿಭಟನೆ ಮಾಡಿದ್ವಿ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ವಿದ್ಯಾರ್ಥಿಗಳನ್ನ ಸೇರಿಸಿ ನಾವು ವಿಜಯಪುರದಲ್ಲಿ ಪ್ರತಿಭಟನೆ ಮಾಡ್ತೀವಿ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ನಾವು ಕೇಳಿರೋ ಒಂದು ಬೇಡಿಕೆ ನ್ಯಾಯಯುತವಾಗಿದೆ. ಈ ಬೇಡಿಕೆನ ಸರ್ಕಾರ ಎಷ್ಟು ನೆಗ್ಲೆಕ್ಟ್ ಮಾಡ್ತಿದೆ ಅಂತಂದ್ರೆ ವಯೋಮಿತಿ ನಾವು ಪಿ ಸಿ ಪಿ ಸಿ ವಯೋಮಿತಿ ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿಗೆ ತರ್ಟಿ ತ್ರೀ ಇಯರ್ಸ್ ಕೇಳಿದ್ವಿ, ಮತ್ತೆ ಜನರಲ್ ಮೆರಿಟ್ಗೆ ತರ್ಟಿ ತರ್ಟಿ ಇಯರ್ಸ್ ಕೇಳಿದ್ವಿ. ಅದು ಕೂಡ ಇನ್ನೂ ಯಾವುದೇ ರೀತಿ ಸ್ಪಷ್ಟ ಮಾಹಿತಿ ಸರ್ಕಾರ ಕೊಡ್ತಾ ಇಲ್ಲ. ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ ಸ್ಪಷ್ಟ ಮಾಹಿತಿ ಕೊಡ್ತಾ ಇಲ್ಲ. ಇನ್ನೊಂದೇನಪ್ಪ ಅಂದ್ರೆ P S I five forty five ಮತ್ತೆ ಫೋರ್ not to exam ಬರ್ದಿದ್ದವ್ರಿಗೆ ಇನ್ನೊಂದು ಅವಕಾಶ ಕೊಡಬೇಕು. ಏನ್ ನೆಕ್ಸ್ಟ್ ಒಂದು ಸಿಕ್ಸ್ ಹಂಡ್ರೆಡ್ ನೋಟಿಫಿಕೇಶನ್ಸ್ ಆಗ್ತಿದೆ, ಅದಕ್ಕೆ ಅವ್ರಿಗೆ ಅವಕಾಶ ಕೊಡಬೇಕು. ಯಾಕೆಂದ್ರೆ ಕಳೆದ ಐದು ವರ್ಷದಿಂದ ಯಾವುದೇ ನೋಟಿಫಿಕೇಶನ್ಸ್ ಆಗಿಲ್ಲ, ಅವ್ರಿಗೆ ಅವಕಾಶ ಕೊಡಬೇಕು. ಟೀಚರ್ಸ್ ವೇಕೆನ್ಸಿ ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಈ ಒಂದು ಮಾಧ್ಯಮದಲ್ಲಿ ಸುಮ್ಮನೆ ಮೀಡಿಯಾ ಸಿಕ್ತಂತಂದ್ರೆ ದಿನಕ್ಕೊಂದೊಂದು ಹೇಳಿಕೆ ಕೊಡ್ತಿದ್ದಾರೆ. ಈಗ ಹದಿನೆಂಟುವರೆ ಸಾವಿರ ನೋಟಿಫಿ ವೇಕೆನ್ಸಿ ಕರಿತೀನಿ ಅಂತ ಹೇಳ್ತಿದ್ದಾರೆ. ಯಾವ ಕರಿತೀರ ನೀವು? ಅತಿ ಶೀಘ್ರ ಅತಿ ಶೀಘ್ರ ಅಂತಂದ್ರೆ ಏನು? ಅತಿ ಶೀಘ್ರಗೆ ನೀವು ಒಂದು ವ್ಯಾಲ್ಯೂ ಇಲ್ವಾ? ಸುಮ್ಮನೆ ಇಷ್ಟ ಬಂದಂಗೆಲ್ಲ ನೀವು ಮಾಹಿತಿ ಮಾಧ್ಯಮದ ಮುಖಾಂತರ ನೀವು ಸ್ಪೀಚ್ ಕೊಡ್ತಾ ಹೋದ್ರೆ ಇಲ್ಲಿ ವಿದ್ಯಾರ್ಥಿಗಳು ತುಂಬಾ ಕಷ್ಟಪಟ್ಟು ಓದ್ತಾ ಇದ್ದಾರೆ. ಈ ಕೂಡಲೇ ನೀವು ಅರ್ಥ ಮಾಡಿಕೊಂಡು ಈ ಒಂದು ಬೇಡಿಕೆನ, ನ್ಯಾಯಯುತ ಬೇಡಿಕೆನ ಈಡೇರಿಸಬೇಕು. ಮತ್ತೆ ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರಿಗೆ ಉನ್ನತ ಶಿಕ್ಷಣ ಸಚಿವರಂತ ಎಂ ಸಿ ಸುಧಾಕರ್ ಅವರು ಅನ್ಯಾಯ ಮಾಡಿದ್ದಾರೆ, ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಇವ್ರನ್ನ ಜೈಲಿಗೆ ಕಳಿಸ್ಬೇಕು. ನ್ಯಾಯಯುತ ಬೇಡಿಕೆ ಅಂದ್ರೆ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ ಅಂತಂದ್ರೆ ಇವ್ರು ಎಂತ ಸಚಿವರು? ಇವ್ರ ವಿರುದ್ಧನೂ ನಾವು ಹದಿನಾರನೇ ತಾರೀಕು ಪ್ರತಿಭಟನೆ ಮಾಡ್ತೀವಿ. ಇವರು ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಅವರು ಇವ್ರ ವಿರುದ್ಧನೂ ನಾವು ಪ್ರತಿಭಟನೆ ಮಾಡೋಣ. ಮತ್ತೆ ನಮಗೆ ಈ ಕೂಡಲೇ ನೇಮಕಾತಿ ಪ್ರಾರಂಭ ಮಾಡಬೇಕು. ಎರಡ್ ಲಕ್ಷದ ಎರಡ್ ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ, ಒಂದೇ ಒಂದು ನೋಟಿಫಿಕೇಶನ್ಸ್ ಮಾಡ್ತಾ ಇಲ್ಲ. ಎಪ್ಪತ್ ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ ಟೀಚರ್ಸ್ ವೇಕೆನ್ಸಿ, ಒಂದು ನೋಟಿಫಿಕೇಶನ್ಸ್ ಮಾಡಿಲ್ಲ. ದೈಹಿಕ ಶಿಕ್ಷಕರದ್ದು ಮಾಡಿಲ್ಲ, ಪ್ರಾಥಮಿಕ ಪ್ರೌಢ ಶಿಕ್ಷಕರು, ಪಿ ಯು ಶಿಕ್ಷಕರದ್ದು ನೋಟಿಫಿಕೇಶನ್ಸ್ ಮಾಡಿಲ್ಲ. ಇದನ್ನೆಲ್ಲ ಖಂಡಿಸಿ ನಾವು ವಿಜಯಪುರದಲ್ಲಿ ಹದಿನಾರನೇ ತಾರೀಕು ಪ್ರತಿಭಟನೆ ಮಾಡ್ತೀವಿ. ಎಲ್ಲ ವಿದ್ಯಾರ್ಥಿಗಳಿರ್ಬೋದು, ಕೋಚಿಂಗ್ ಸೆಂಟರ್ ಇರ್ಬೋದು, ಮತ್ತೆ ಲೈಬ್ರರೀಸ್ ಇರ್ಬೋದು, ಪ್ರತಿ ಒಬ್ರು ಈ ಒಂದು ನ್ಯಾಯಯುತ ಬೇಡಿಕೆಗೆ ಎಲ್ಲರೂ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ಸರ್ಕಾರ ಅದಕ್ಕೆ ಮುಂಚೆ ಏನಾದರೂ ಎಚ್ಚೆತ್ಕೊಂಡು ನೋಟಿಫಿಕೇಶನ್ಸ್ ಮಾಡಿ ನಮ್ಮ ಬೇಡಿಕೆನ ಈಡೇರಿಸಿದ್ರೆ ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸ್ಬೇಕು.
ನ್ಯಾಯ ಕೊಟ್ಟಿಲ್ಲ ಅಂತಂದ್ರೆ ನಮ್ಮ ಯುವಕರ ಶಕ್ತಿ ಅಂತೇಳಿ ಮತ್ತೊಮ್ಮೆ ನಾವು ವಿಜಯಪುರದಲ್ಲಿ ಸಾಬೀತುಪಡಿಸ್ತೀವಿ. ಆ, ಇದೇ ಹದಿನಾರನೇ ಇದೇ ತಿಂಗಳು ಹದಿನಾರನೇ ತಾರೀಕು ಬೃಹತ್ ಮಟ್ಟದ ಒಂದು ಪಾದಯಾತ್ರೆನ ನಾವು ಹಮ್ಮಿಕೊಂಡಿದೀವಿ. ಎಲ್ಲ ವಿದ್ಯಾರ್ಥಿಗಳು ಇದನ್ನ ಭಾಗವಹಿಸಿ ಅಂತ ಕೇಳ್ಕೊಂತೀನಿ. Thank you, ನಮಸ್ಕಾರ.